ಲಕ್ಷ್ಮಮ್ಮ, ಏನ್ ಬೇಯಿಸ್ತಾ ಇರೋದು? ಎಲ್ಲಿ ನಿಂದ ಏನ್ ಕೆಲಸ? ಇರೋ ಇರೋ ಇರೋ, ನಿಲ್ಸು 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 ನಿಲ್ಸು. ನಿನ್ಕಿಂತ ವಯಸ್ಸಾದವರು ಅಲ್ಲಿ ಇಟ್ಟು ಕಲಿಸ್ತಾವ್ರೆ. ಈ ಅಮ್ಮ ಮುದ್ದೆ ಕಟ್ಕೊಡ್ತಾ ಇದೆ, ಇವಕ್ಕ ಚಕ್ಲಿ ಒತ್ತಾ ಇದೆ, ಇವರೆಲ್ಲ ಚಕ್ಲಿ ಒತ್ತಾವ್ರೆ, ಇವರೆಲ್ಲ ಬೇಯಿಸ್ತಾವ್ರೆ, ಈ ಅಮ್ಮ ಎತ್ತಾಕ್ತಾವ್ರೆ. ನಿಂದು ಏನ್ ಕೆಲಸ ನಿಂದು? ಎಲ್ಲ ಬಾಣ್ಲಿ ಇರೋದೆಲ್ಲಿ, ಅರ್ಲ ಇರೋದೆಲ್ಲಿ, ನೀ ಇರೋದೆಲ್ಲಿ? ಯಾವ ಎಣ್ಣೆಯ? ಯಾವ ಎಣ್ಣೆಯ? ಅದ ಅದ್ನಾರು ಹೇಳಿದರೆ ನಿಮ್ಮ ಅತ್ತೆ ಸತಗಳೇನೋ ದುಃಖ ನಿಂಕ್ರಾರು ಕಾಣ್ತಾ ಇದ್ದ ನಿಂದು. ಹಿಂಗೆ ಬೆಳಿಗ್ಗೆಯಿಂದ ಎಷ್ಟು ತಿಂದಿದೆ? ಅದ್ ಬೇರೆ ಕೊತ್ತಂಬರಿ ಸೊಪ್ಪು ಕಿತ್ತಾಗ ಲೆಕ್ಕ ಹಾಕತ್ತಿದ್ಯಲ್ಲ, ಇಷ್ಟು ಕಟ್ಗಿಷ್ಟ ಆಯ್ತು ಅಂತ. ಹಂಗೆ ಚಕ್ಲಿಗೆ ಇಷ್ಟು ಕೊಡ್ರಿ ಅಂದ್ಬಿಟ್ಟು ಒತ್ ಕಿತ್ಬಿಟ್ಟೆ. ಅದ್ ಬೇರೆ ಐಡಿಯಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ ಕಣ. ಯಾರ್ದು? ಅವ್ರು ಮಾಡೋದು, ನೀ ತಿನ್ನೋದು. ನೀನೇ ಉಪ್ಪು ಸೊಪ್ಪ ನೋಡು, ಒಂದ್ 70 ಆಗಿದ್ದ ವಯಸ್ಸು. ಉಪ್ಪು ಸೊಪ್ಪ ನೋಡು ಹೆಂಗ್ ಸೆಂಗಿದಳು ವಯಸ್ಸಾಗಿರೋಳು. ಈಗ ನೋಡು.
ಸೂಪರು.
ಸುಳಿಯಮ್ಮ, ಚಕ್ಲಿ ತಿನ್ನು. ಚಕ್ಲಿಯಾ? ಅಜ್ಜಿ ತಿಥಿಗೆ ಚಕ್ಲಿ ಮಾಡಿಸ್ಬಿಟ್ಟು ನೀನೇ ಮುಕ್ತಿ ಅದ ಇಲ್ಲಿ. ಹಾ ಹಾ, ನಾನು ಒಂದ್ ತಿಂದಿ, ನೀನು ಒಮ್ಮೆಗೆ ತಿನ್ಕತಿದ್ದಲ್ವ ಎಲ್ಲನೂ. ಅಮ್ಮ, ಏನ್ ಮಾಡ್ತಿದ್ರಿ? ಏನಿಟ್ಟು ತಾಯಿ? ಏನಿಲ್ಲಿ ಮಾಡಕ್ ಬಂದಿದ್ಯಾ, ತಿನ್ನಕ್ ಬಂದಿದ್ಯೋ? ಹಂಗ ಈ ಚಕ್ಲಿ ನಿಮ್ ಪಾಲಕ್ ಬಂದಿದ್ದ? ತಿನ್ಬೋದ್ ತಾನೆ? ನಿರ್ಮಲಾ, ನಿಮ್ದೇನಮ್ಮ? ಇದೇನಮ್ಮ ಇದು? ಹಾ? ಹಾ. ಅಕ್ಕ, ಏನ್ ಮಾಡ್ತಿದ್ರಿ ಎಲ್ಲ? ಇದು ತಿಥಿಗೆ ತಿಂಡಿ ಮಾಡಕ್ ಬಂದಿರೋರ್ಗ? ಸರಿ ಅಕ್ಕ, ಅಡ್ಗೆ ಏನೇನಕ್ಕ? ರೇಖಕ್ಕ, ಅಡ್ಗೆ ಏನ್ ಆಯ್ತಕ್ಕ. ಏನಿಲ್ಲಕ್ಕ, ಮಾಡಿ ಸೂಪರ್ ಕಾಣಿಸ್ತದ. ಯಾಕೆ ಅಂತಂದ್ರೆ ಸಿಟಿಗಳಲ್ಲಿ ಈ ಥರದ್ದೆಲ್ಲ ಸಿಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾವ್ರ ಹಂಗೆ.